ಚಂದ್ರಶೇಖರ್ ಅವರೇ, ಇದೀಗ ಜುಲೈ ಹದಿನೈದರಿಂದ ಇಪ್ಪತ್ತಾರರವರೆಗೆ ಮುಂಗಾರು ಅಧಿವೇಶನ ನಡೆಯಲಿದೆ. ಒಟ್ಟು ಒಂಬತ್ತು ದಿನಗಳ ಕಾಲ ಈ ಅಧಿವೇಶನ ನಡೆಯಲಿದ್ದು, ಇಲ್ಲಿ ವಿಪಕ್ಷಗಳು ಪ್ರತಿಪಕ್ಷಗಳ ನಡುವೆ ವಾದ ವಿವಾದ ನಡೆಯೋದು ಕೂಡ ಸರ್ವೇ ಸಾಮಾನ್ಯವಾಗಿದೆ. ಹಾಗಾದ್ರೆ ಈ ಬಾರಿ ಅಧಿವೇಶನದಲ್ಲಿ ಯಾವೆಲ್ಲ ವಿಚಾರಗಳು ಚರ್ಚೆಗೆ ಬರಬಹುದು?
ನಯನ, ಈ ಬಾರಿಯ ಮುಂಗಾರು ಅಧಿವೇಶನ ಕರ್ನಾಟಕ ವಿಧಾನಮಂಡಲದ ಏನು ಕಲಾಪಗಳು ನಡೆಯುತ್ತೆ ಅದು ಸುಲಭವಾಗಿ ಸುಗಮವಾಗಿ ನಡೆಯುವುದಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಯಾಕೆ ಅಂತಂದ್ರೆ ವಿರೋಧ ಪಕ್ಷ ಬಿಜೆಪಿ ಹಲವು ವಿಷಯಗಳನ್ನ ಪ್ರಸ್ತಾಪ ಮಾಡ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದೆ. ಅದು ಇತ್ತೀಚೆಗೆ ಕಳೆದ ಎರಡು ಎರಡೂವರೆ ತಿಂಗಳಲ್ಲಿ ಆಗಿರ್ತಕ್ಕಂಥ ಬೆಳವಣಿಗೆಗಳು, ಹಗರಣಗಳೇನಿದಾವೆ, ಇದರಲ್ಲಿ ಬಹಳಷ್ಟು ಅಂಶಗಳು ಪ್ರಸ್ತಾಪಕ್ಕೆ ಬರುತ್ತೆ. ಮತ್ತೆ ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ, ಮುಜುಗರಕ್ಕೆ ಒಳಪಡಿಸ್ತಕ್ಕಂತ ಪ್ರಯತ್ನವನ್ನ ಬಿಜೆಪಿ ಖಂಡಿತವಾಗ್ಲೂ ಮಾಡುತ್ತೆ. ಈಗ ಬಿಜೆಪಿಗೆ ಇರ್ತಕ್ಕಂತ ಬಹಳ ಮುಖ್ಯವಾದ ಅಸ್ತ್ರ ಅಂತಂದ್ರೆ MUDA ಹಗರಣ. MUDA ಹಗರಣ ಮೈಸೂರಿನಲ್ಲಿ ಏನು ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪತ್ನಿಗೆ ನಿವೇಶನಗಳನ್ನ ಕೊಟ್ಟರು, ಬದಲಿ ನಿವೇಶನಗಳನ್ನ ಕೊಟ್ಟರು ಅನ್ನುವಂತ ಅಂಶ ಏನಿದೆ, ಅದಕ್ಕೆ ಸಿದ್ದರಾಮಯ್ಯ ಅವರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ನಂದು ಸರಿ ಇದೆ, ನಮ್ಮ ನಿವೇಶನ MUDA ಕೊಟ್ಟಕ್ಕೆ ನಾವು ಬದಲಿ ನಿವೇಶನ ಎಲ್ಲರೂ ಕೊಟ್ಟಂಗೆ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇರ್ಬೋದು. ಆದ್ರೆ ಆ ಈ ಅಂಶವನ್ನ ಬಿಜೆಪಿ ಬಹಳ ಮುಖ್ಯವಾಗಿ ಪ್ರಸ್ತಾಪ ಮಾಡುತ್ತೆ. ಯಾಕಂದ್ರೆ ಮುಖ್ಯಮಂತ್ರಿ ಅವರ ಪತ್ನಿಯ ಹೆಸರಿಗೆ ಬದಲಿ ನಿವೇಶನ ಆಗಿರೋದು, ಮತ್ತೆ ಆ ಈ ಎಲ್ಲಾ ಹಂತ ಹಂತಗಳಲ್ಲಿ ನಡೆದಂತ ಎಲ್ಲಾ ಕಾರ್ಯಯೋಜನೆ ಏನಿದೆ ಅದನ್ನ ಪ್ರಶ್ನೆ ಮಾಡುತ್ತೆ, ಅದ್ರ ಬಗ್ಗೆ ವಿರೋಧ ಪ್ರತಿಭಟನೆ ಮಾಡುತ್ತೆ. ಇದರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಇದೊಂದು ಬಹಳ ಮುಖ್ಯ ಅಂಶವಾಗಿರುತ್ತೆ ಈ ಬಾರಿ ಕಲಾಪದಲ್ಲಿ. ಮತ್ತು ಆ ಇನ್ನೊಂದು ಪ್ರಮುಖ ಅಂಶ ಅಂತಂದ್ರೆ ವಾಲ್ಮೀಕಿ ನಿಗಮದ ಹಗರಣ. ಈಗಾಗಲೇ ಆ ಶಾಸಕ ನಾಗೇಂದ್ರ ಅರೆಸ್ಟ್ ಆಗಿದ್ದಾರೆ, ಇನ್ನೊಬ್ಬ ಶಾಸಕ ನಿಗಮದ ಅಧ್ಯಕ್ಷ ದದ್ದಲ್ ಅವ್ರಿಗೆ ಇಡಿ ದಾಳಿ ನಡೆದಿದೆ, ತನಿಖೆಗಳು ನಡೀತಾ ಇದೆ. ಸರಿಸುಮಾರು ಒಂದು ತೊಂಬತ್ತು ಕೋಟಿಯಷ್ಟು ಹಣ ಅಕ್ರಮವಾಗಿ ವರ್ಗಾವಣೆ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಈಗಿರ್ತಕ್ಕಂಥ ಮಾಹಿತಿಗಳ ಪ್ರಕಾರ ನೂರ ಎಂಬತ್ತೈದು ಕೋಟಿಗಳ ಹಗರಣ ಆಗಿರ್ಬೋದಾ ಇದು ಅಂತ ಅನುಮಾನ ಇದೆ. ಹಾಗಾಗಿ ಈಗ ಇಡಿನ ಪ್ರವೇಶ ಆಗಿದೆ. ಹಾಗಾಗಿ ಈ ಅಂಶವೂ ಸಹ, ಈ ಪ್ರಕರಣವೂ ಸಹ ಬಹಳ ಪ್ರಮುಖವಾಗಿ ಕಲಾಪದಲ್ಲಿ ಚರ್ಚೆ ಆಗುತ್ತೆ, ವಾದ ವಿವಾದಕ್ಕೆ ಕಾರಣ ಆಗುತ್ತೆ. ಅದರಲ್ಲಿ ಯಾವುದೇ ಅನುಮಾನ ಬೇಡ. ಇದು ಸಹ ಬಿಜೆಪಿಗೆ ಬಿಜೆಪಿ ಒಂದು ಅಸ್ತ್ರವಾಗಿಟ್ಕೊಂಡಿದೆ, ಕಾಂಗ್ರೆಸ್ಗೆ ಮುಜುಗರವನ್ನು ಉಂಟು ಮಾಡ್ಲಿಕ್ಕೆ ಈ ಪ್ರಯತ್ನವನ್ನ ಮಾಡುತ್ತೆ. ಆದ್ರೆ ಇಲ್ಲಿ ಒಂದು ಟ್ಯಾಕ್ಟಿಕ್ ಆಗಿ ಒಂದು ಕಾಂಗ್ರೆಸ್ ರಾಜ್ಯ ಸರ್ಕಾರ ಒಂದು ಗೇಮ್ ಪ್ಲೇ ಮಾಡಿದೆ ಅಂತಾನೆ ಕಾಣಿಸುತ್ತೆ ಅದು ಮೇಲ್ನೋಟಕ್ಕೆ. ಯಾಕಂದ್ರೆ ಬಿಜೆಪಿಯ ವೀರಯ್ಯ ಅವರು ಅರೆಸ್ಟ್ ಆಗಿದ್ದಾರೆ. ಅವರು ಈ ಹಿಂದೆ ಏನು ಟ್ರಕ್ ಟರ್ಮಿನಲ್ ಹಗರಣ ನಡೆದಿದೆ ಅಂತೇಳಿ ಹಿಂದೆ ದೂರ ಆಗಿತ್ತು. ಅದರಲ್ಲಿ ಸರಿಸುಮಾರು ನಲವತ್ತು ಕೋಟಿಯಷ್ಟು ನಲವತ್ತು ನಲವತ್ತೆಂಟು ಕೋಟಿಯಷ್ಟು ಹಗರಣ ಆಗಿದೆ ಅಂತಕ್ಕಂಥ ಆರೋಪ ಏನಿತ್ತು. ಈ ಆರೋಪಕ್ಕೆ ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ವಿಧಾನ ಪರಿಷತ್ ಮಾಜಿ ಸದಸ್ಯ, ಬಿಜೆಪಿಯ ನಾಯಕ ಆ ಮತ್ತು ಆ ಆ ಟ್ರಕ್ ಟರ್ಮಿನಲ್ ಸಮಿತಿಯ ನಿಗಮದ ಅಧ್ಯಕ್ಷರಾಗಿದ್ದಂತ ವೀರಯ್ಯ ಅವರನ್ನ ಈಗಾಗಲೇ ಅರೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಇದು ಏನು ವಾಲ್ಮೀಕಿ ನಿಗಮದ ಹಗರಣ ಇದೆ, ಆ ನಿಗಮದ ಹಗರಣ ಪ್ರಸ್ತಾಪ ಮಾಡಿದಾಗ ಅದಕ್ಕೆ ಒಂದು ನಮ್ಮ ನಮ್ಮ ಬಳಿಯೇ ಒಂದು ಅಸ್ತ್ರ ಇರಲಿ ಅನ್ನೋ ಕಾರಣಕ್ಕೇನೋ ಅಥವಾ ಮತ್ತೊಂದು ಅಥವಾ ನಿಜವಾಗ್ಲೂ ಜಿನೇನ್ ಕೇಸ್ ಅದು ಆ ತನಿಖೆ ನಂತರ ಹೊರಬೀಳಬೇಕಾಗಿದೆ. ಇವೆರಡು ಪ್ರಕರಣಗಳು ಅಷ್ಟೇ. ಆದ್ರೆ ಅವರು ಅವರನ್ನ ಅರೆಸ್ಟ್ ಮಾಡಿರೋದು ಕಾಂಗ್ರೆಸ್ ಸಮರ್ಥನೆಗೆ ಬಳಸ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಕಾಂಗ್ರೆಸ್ ಈ ವಾಲ್ಮೀಕಿ ನಿಗಮದ ಹಗರಣವನ್ನ ಬಿಜೆಪಿ ಪ್ರಸ್ತಾಪ ಮಾಡಿದ್ರೆ ಈ ಟ್ರಕ್ ಟರ್ಮಿನಲ್ ಹಗರಣವನ್ನ ಕಾಂಗ್ರೆಸ್ ಪ್ರಸ್ತಾಪ ಮಾಡ್ಲಿಕ್ಕೆ ಅದು ಸಹ ಸಿದ್ಧವಾಗಿದೆ. ಇನ್ನುಳಿದಂತೆ ಬಹಳಷ್ಟು ಅಂಶಗಳು ಖಂಡಿತವಾಗ್ಲೂ ಪ್ರಸ್ತಾಪಕ್ಕೆ ಬರುತ್ತೆ. ಈಗೇನು ಬೆಲೆ ಏರಿಕೆ ಇದೆ, ಗ್ಯಾರಂಟಿಗಳಿಗೆ ಸರ್ಕಾರದ ಅನುದಾನವನ್ನ ಡೈವರ್ಟ್ ಮಾಡ್ತಾ ಇದೀರಿ, ಅದಕ್ಕೆ ಹೋಗ್ತಾ ಇದೆ ಅಂತಕ್ಕಂಥ ಅಂಶಗಳೇನಿದೆ, ಇದ್ರ ಬಗ್ಗೆ ಬಹಳ ಮುಖ್ಯವಾಗಿ ಪ್ರಸ್ತಾಪ ಬರ್ಬೋದು. ಆಮೇಲೆ ಇನ್ನೊಂದು, ಈ S S T P T S P ಅಲ್ಲಿ ನಿಗದಿಯಾದಂತ ಅನುದಾನ ಏನಿದೆ, ಪರಿಶಿಷ್ಟರಿಗೆ ಮಾತ್ರ ಬಳಸಬೇಕು ಅಂತ ಅನ್ನುವಂತ ಒಂದು ಅನು ಅನುದಾನ ಏನಿದೆ, ಆ ಅನುದಾನವನ್ನ ಡೈವರ್ಟ್ ಮಾಡ್ಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಹೊರಟಿದೆ ಅಂತಕ್ಕಂಥ ಆರೋಪವನ್ನ ಬಹಳ ಮುಂಚಿನಿಂದಲೂ ಬಿಜೆಪಿ ಮಾಡ್ತಾ ಇದೆ. ಹಾಗಾಗಿ S C P T S P ಹಗರಣ, S C P T S P ಅನುದಾನವನ್ನ ಈ ಗ್ಯಾರಂಟಿ ಸ್ಕೀಮ್ಗಳಿಗೆ ಬಳಸಬಾರ್ದು ಅನ್ನೋದನ್ನು ಸಹ ಬಿಜೆಪಿ ಪ್ರಶ್ನೆ ಮಾಡುವ ಸಾಧ್ಯತೆಯನ್ನು ಅಲ್ಲಗಳೆಯುವ ಹಾಗಿಲ್ಲ. ಹಾಗಾಗಿ ಈ ಬಾರಿ ಕಲಾಪದಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ಬಿಜೆಪಿಗೆ ಬಹಳಷ್ಟು ಅಂಶಗಳಿದೆ. ಆದ್ರೆ ಪ್ರಶ್ನೋತ್ತರ, ಇದ್ರ ಜೊತೆಗೆ ಪ್ರಶ್ನೋತ್ತರ ಅವಧಿ ನಡಿಬೇಕಾಗತ್ತೆ. ಬೇರೆ ಬೇರೆ ಸ್ಟ್ಯಾಚ್ಯುಟರಿಯಾಗಿ ಕೆಲವೊಂದು ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಅದಕ್ಕೆಲ್ಲ ಅವಕಾಶ ಆಗುತ್ತಾ? ಎಲ್ಲ ಪೂರ್ತಿ ಗದ್ದಲೆ ಗಲ ಗದ್ದಲ ಗಲಾಟೆದಲ್ಲೇ ಮುಳುಗೋಗುತ್ತಾ? ಅಥವಾ ಶೂನ್ಯ ವೇಳೆ ಅಂತ ಅನ್ನೋದು ಯಾವ ರೀತಿಯಲ್ಲಿ ಎರಡು ಪಕ್ಷಗಳ ನಡುವೆ ವಾಗ್ಯುದ್ಧಕ್ಕೆ ಕಾರಣ ಆಗುತ್ತೆ, ಗಮನ ಸೆಳೆಯುವ ಸೂಚನೆಗಳೇನು ಬರ್ಬೋದು, ಇವೆಲ್ಲದ್ರ ಬಗ್ಗೆನೂ ಜನ ಬಹಳ ಕುತೂಹಲದಿಂದ ಗಮನಿಸ್ತಾ ಇದ್ದಾರೆ. ಬಿಜೆಪಿ ಈ ಇದೊಂದು ಅಖಾಡವನ್ನ ಸಮರ್ಥವಾಗಿ ಬಳಸ್ಕೊಳ್ಳೋಕೆ ಸಿದ್ಧ ಆಗಿದ್ರೆ ಅದನ್ನ ಎದುರಿಸಲಿಕ್ಕೆ ಕಾಂಗ್ರೆಸ್ ಸಹ ತಯಾರಿ ಮಾಡ್ಕೋತಾ ಇದೆ. ಇದನ್ನ ಇನ್ನು ಏನಾಗ್ತಿದೆ, ಏನಾಗತ್ತೆ ಅನ್ನೋದನ್ನ ಕಲಾಪ ಶುರುವಾದ ನಂತರ ನೋಡ್ಬೇಕಾಗಿದೆ ನಯನ.
ಓಕೆ, ಈಗ ಏನು MUDA ಹಗರಣ ಆಗಿರ್ಬೋದು, ವಾಲ್ಮೀಕಿ ನಿಗಮದ ಹಗರಣ ಆಗಿರ್ಬೋದು, ಇದೆಲ್ಲ ಕೂಡ ಚರ್ಚೆಗೆ ಬರುವಂತದ್ದು ಪಕ್ಕ. ಈ ಎಲ್ಲಾ ಹಗರಣಗಳ ನಡುವೆ ಜನಸಾಮಾನ್ಯರಿಗೆ ಬೇಕಾಗಿರುವಂತಹ ಅಭಿವೃದ್ಧಿ ವಿಚಾರಗಳು ಈ ಬಾರಿಯೂ ಮರೀಚಿಕೆಯಾಗಿ ಹೋಗುತ್ತಾ ಅನ್ನುವಂತಹ ಪ್ರಶ್ನೆ ಕೂಡ ಇದೀಗ ಉದ್ಭವಿಸಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಯನ, ಈ ವಾಲ್ಮೀಕಿ ನಿಗಮದ ಹಗರಣ ಏನು ಬೆಳಕಿಗೆ ಬಂತು, ಬಂದ ತಕ್ಷಣ ಸರ್ಕಾರ ಎಲ್ಲಾ ನಿಗಮಗಳಿಂದಲೂ ಸಹ ಹಣವನ್ನ ವಾಪಸ್ ಪಡೆದಿದೆ. ಆ ಎಲ್ಲಾ ನಿಗಮಗಳಲ್ಲಿ ಇದ್ದಂತ ಹಣವನ್ನ ಸರ್ಕಾರ ವಾಪಸ್ ಪಡೆದಿದೆ. ಯಾಕಂದ್ರೆ ವಾಲ್ಮೀಕಿ ನಿಗಮದ ಹಗರಣ ಬಹಿರಂಗವಾದ ತಕ್ಷಣ ಈ ಕ್ರಮ ಕೈಗೊಂಡಿದೆ. ಹಾಗಾಗಿ ಬೇರೆ ಯಾವ ಯಾವುದೇ ನಿಗಮದಲ್ಲೂ ಸಹ ಫಲಾನುಭವಿಗಳ ಆಯ್ಕೆ ಆಗಿರ್ಬೋದು, ಅವಾಗ ಅವರಿಗೆ ಸವಲತ್ತನ್ನು ಕೊಡುವಂತದ್ದಾಗಿರ್ಬೋದು, ಯಾವುದು ನಡೀತಾ ಇಲ್ಲ. ಬಹುಶಃ ಒಂದು ಒಂದು ಸೇಫ್ ಗೇಮ್ ಅನ್ನ ಪ್ಲೇ ಮಾಡ್ತಾ ಇರ್ಬೋದು ಸರ್ಕಾರ. ಬಟ್ ಇವತ್ತೆಲ್ಲ ನಾಳೆ ಕೊಡ್ಲೇಬೇಕಾಗತ್ತೆ. ಆದ್ರೆ ತಗೋ ಸ್ವಲ್ಪ ತಡ ಆಗ್ಬೋದು. ಆಮೇಲೆ ಇನ್ನ ಬಜೆಟ್ ಮಂಡನೆ ಆಗಿದೆ, ಹೊಸ ಆರ್ಥಿಕ ವರ್ಷ ಶುರುವಾಗಿದೆ. ಎಲ್ಲಾ ಯೋಜನೆಗಳಲ್ಲಿ ಏನು ಬಜೆಟ್ ಘೋಷಣೆ ಆಗಿರ್ತಕ್ಕಂಥ ಕಾಮಗಾರಿಗಳಿದಾವೆ, ಯೋಜನೆಗಳಿದಾವೆ, ಅವಕ್ಕೆಲ್ಲ ಸರ್ಕಾರಿ ಆದೇಶ ಆಗ್ಬೇಕು. ಆಮೇಲೆ ಅದಕ್ಕೆ ಅವೆಲ್ಲ ಅನುಷ್ಠಾನ ಆಗ್ಬೇಕು, ಟೆಂಡರ್ ಆಗ್ಬೇಕು, ಗ್ಲೋಬಲ್ ಟೆಂಡರ್ ಕೆಲವೊಂದಕ್ಕೆ ಗ್ಲೋಬಲ್ ಟೆಂಡರ್ ಕರೀಬೇಕು. ಈ ಎಲ್ಲಾ ಅಂಶಗಳು ಸಹ ಇನ್ನೂ ಆಗಿಲ್ಲ, ನಿಧಾನಕ್ಕೆ ಆಗ್ತಾ ಇದೆ ಅದು. ಯಾಕಂದ್ರೆ ಇಷ್ಟು ಬಜೆಟ್ ಘೋಷಣೆ ಆಗ್ತಿದ್ದಂಗೆನೆ ಸುಮಾರು ಮೂರು ತಿಂಗಳುಗಳ ಕಾಲ ಚುನಾವಣೆ ನೀತಿ ಸಂಹಿತೆ ಇತ್ತು. ಹಾಗಾಗಿ ಅಭಿವೃದ್ಧಿ ಕಾಮಗಾರಿಗಳನ್ನ ಕೈಗೊಳ್ಳಲಿಕ್ಕೆ, ಘೋಷಣೆ ಮಾಡ್ಲಿಕ್ಕೆ, ಟೆಂಡರ್ ಕರೀಲಿಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಆ ಸಂದರ್ಭದಲ್ಲಿ ಕೆಲವು ತುರ್ತು ಕಾಮಗಾರಿಗಳಿಗೆ ಸರ್ಕಾರ ಅನುಮತಿ ಪಡೆದಿತ್ತು. ಅಲ್ಲಿ ಬಹಳ ಮುಖ್ಯವಾಗಿ ಕುಡಿಯೋ ನೀರಾಗಿರ್ಬೋದು ಅಥವಾ ಬರ ಪರಿಹಾರ ಕಾಮಗಾರಿ ಆಗಿರ್ಬೋದು, ಇವರಿಗೆ ಒಂದು ಅನುಮತಿಯನ್ನ ನೀತಿ ಸಂಹಿತೆ ಇರ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ ಕರ್ನಾಟಕದಲ್ಲಿ ಮತದಾನ ಆದ ನಂತರ ಇಂಥ ಕೆಲವು ತುರ್ತು ಕೆಲಸಗಳಿಗೆ ಅನುಮತಿ ಸಿಕ್ಕಿತ್ತು. ಹಾಗಾಗಿ ಬಹುತೇಕ ಕಾಮಗಾರಿಗಳು ಈ ಚುನಾವಣಾ ನೀತಿ ಸಂಹಿತೆಯ ಕಾರಣಕ್ಕೆ ಸ್ಥಗಿತ ಆಗಿತ್ತು. ಇದಾದ ನಂತರ ಈ ಸರ್ಕಾರಿ ಏನು ಬಜೆಟ್ ಅಲ್ಲಿ ಘೋಷಣೆ ಆಗಿದೆ ಮತ್ತೆ ಸರ್ಕಾರದ ಕ್ರಿಯಾ ಯೋಜನೆ, ಇಲಾಖೆಗಳ ಕ್ರಿಯಾ ಯೋಜನೆಯಲ್ಲಿ ಏನ್ ಕಾರ್ಯಕ್ರಮಗಳಿದಾವೆ, ಇವಕ್ಕೆಲ್ಲ ಸರ್ಕಾರಿ ಆದೇಶ ಆಗಿ ನೀತಿ ನಿಯಮಗಳ ರಚನೆಯಾಗಿ ಟೆಂಡರ್ ಕರೆದು ಅನುಷ್ಠಾನ ಮಾಡಬೇಕಾಗಿದೆ. ಹಾಗಾಗಿ ಆ ಕೆಲಸಗಳು ನಡಿಬೇಕಾಗಿದೆ, ಅದು ತ್ವರಿತಗತಿಯಲ್ಲಿ ಆಗ್ಬೇಕು. ಶಾಸಕರು ಇಂಥ ಅಂಶಗಳ ಬಗ್ಗೆ ಗಮನ ಹರಿಸಲಿಕ್ಕೆ ಈ ಕಲಾಪದಲ್ಲಿ ಸಮಯಾವಕಾಶವನ್ನ ಮಾಡ್ಕೊಡ್ತಾರ? ವಿರೋಧ ಪಕ್ಷ ಈ ಅಂಶಗಳ ಬಗ್ಗೆ ಹೆಚ್ಚು ಕೇಂದ್ರೀಕರಿಸುತ್ತಾ? ಇದು ಡೌಟ್ಫುಲ್. ಯಾಕೆ ಅಂತಂದ್ರೆ ಈ ಬಾರಿ ಕಲಾಪದಲ್ಲಿ ಪ್ರಸ್ತಾಪ ಮಾಡ್ಲಿಕ್ಕೆ, ಜನರ ಗಮನವನ್ನ ಸೆಳಲಿಕ್ಕೆ, ಆ ಜನರನ್ನ ತಕ್ಷಣ ಆಕರ್ಷಣೆ ಮಾಡ್ಲಿಕ್ಕೆ ಬೇಕಾದಂತ ಹಲವು ವಿಷಯಗಳಿದೆ. ಅದರಲ್ಲಿ ವಾಲ್ಮೀಕಿ ನಿಗಮ ಆಗಿರ್ಬೋದು, ನಾಗೇಂದ್ರ ಅರೆಸ್ಟ್ ಆಗಿರ್ಬೋದು, MUDA ಹಗರಣ ಆಗಿರ್ಬೋದು, ಇಂಥ ಅಂಶಗಳೇ ಇರೋದ್ರಿಂದ ಈ ರೀತಿ ಸರ್ಕಾರಿ ಆದೇಶ ಹೊರಬಿತ್ತ ಅನ್ನುವಂತ ಅಂಶಗಳ ಬಗ್ಗೆ ವಿರೋಧ ಪಕ್ಷವಾಗ್ಲಿ ಅಥವಾ ಆಡಳಿತ ಪಕ್ಷದ ಶಾಸಕರೇ ಆಗ್ಲಿ ಗಮನ ಹರಿಸುವ ಸಾಧ್ಯತೆ ಕಡಿಮೆ ಅನ್ಸುತ್ತೆ. ಆದ್ರೂ ಸಹ ಏನ್ ಮಾಡ್ತಾರೆ ಶಾಸಕರು ಕಲಾಪದಲ್ಲಿ? ನಿಜವಾಗ್ಲೂ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡ್ತಾರ ಅಥವಾ ಜನಪ್ರಿಯವಾದ ವಿಷಯಗಳನ್ನೇ ಚರ್ಚೆ ಮಾಡ್ತಾರ ಅನ್ನೋದನ್ನ ಗಮನ ನೋಡ್ಬೇಕಾಗಿದೆ. ನಯನ.
ಓಕೆ, ಇನ್ನು ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಏರಿಕೆ ಆಗಿದೆ. ಈ ಕುರಿತು ವಿಪಕ್ಷ ಬಿಜೆಪಿ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇದೆ. ಇದು ಸದನ ಸದನದಲ್ಲೂ ಕೂಡ ಚರ್ಚೆಗೆ ಬರುವಂತ ವಿಚಾರ ಅಲ್ವಾ?
ಹೌದು, ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ. ಕೇಂದ್ರ ರಾಜ್ಯ ಸರ್ಕಾರ ಈಗ ಅದ್ರ ಅದ್ರ ಮೇಲೆ ಹಾಕ್ತಿತ್ತಂತ ತೆರಿಗೆಯನ್ನ ಜಾಸ್ತಿ ಮಾಡಿದೆ. ಹಾಗಾಗಿ ಸರಿಸುಮಾರು ಮೂರರಿಂದ ನಾಲ್ಕು ರೂಪಾಯಿ ಪೆಟ್ರೋಲ್ ಡೀಸೆಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ. ಈ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರವೂ ಸಹ ತೆರಿಗೆ ಹಾಕುತ್ತೆ, ರಾಜ್ಯ ಸರ್ಕಾರವೂ ಸಹ ತೆರಿಗೆ ಹಾಕುತ್ತೆ. ಎರಡೂ ಸರ್ಕಾರಗಳು ಸಹ ಆ ಪೆಟ್ರೋಲ್ ಮತ್ತೆ ಡೀಸೆಲ್ ಮೇಲೆ ಬರ್ತಕ್ಕಂತ ತೆರಿಗೆಯ ಆದಾಯ ಏನಿದೆ ಅದನ್ನ ಬೇರೆ ಬೇರೆ ಕಡೆ ಬಳಸ್ಕೊತವೆ. ಆದ್ರೆ ಈಗ ರಾಜ್ಯ ಸರ್ಕಾರ ತೆರಿಗೆಯನ್ನ ಜಾಸ್ತಿ ಮಾಡೋದೇನಿದೆ ಇದು ಚರ್ಚೆಗೆ ಬರ್ತಕ್ಕಂಥ ವಿಷಯವಾಗಿದೆ. ಬಹುಶಃ ಬಹುಶಃ ಇದನ್ನ ಚರ್ಚೆ ಮಾಡುತ್ತೆ. ಆದ್ರೆ ಮುದ್ರಾಂಕ ಶುಲ್ಕ ಸಂಬಂಧಪಟ್ಟಂತೆ ಬಿಜೆಪಿ ಅದನ್ನ ಕೈಗೆತ್ತಿಕೊಳ್ಳೋ ಸಾಧ್ಯತೆ ಕಡಿಮೆ. ಯಾಕಂದ್ರೆ ಮುದ್ರಾಂಕ ಶುಲ್ಕ ಸರಿಸುಮಾರು ಬಹಳ ವರ್ಷಗಳಿಂದ ಅದೇನು ಪರಿಷ್ಕರಣೆ ಆಗಿದ್ದಿಲ್ಲ, ಒಂದು ಹತ್ತೆರಡು ವರ್ಷಗಳಿಂದ ಪರಿಷ್ಕರಣೆ ಆಗಿದ್ದಿಲ್ಲ. ಹಾಗಾಗಿ ಇಂಥ ಕೆಲವು ಜೆನ್ಯೂನ್ ರೀಸನ್ ಇರತಕ್ಕಂತ ಅಂಶಗಳನ್ನ ಬಿಟ್ಟು ಪೆಟ್ರೋಲ್ ಡೀಸೆಲ್ ಬಗ್ಗೆ ಖಂಡಿತವಾಗ್ಲೂ ಮಾತಾಡುತ್ತೆ. ಇನ್ನು ತರಕಾರಿ ಬೆಲೆಗಳು ಗಗನಕ್ಕೇರಿದೆ. ತರಕಾರಿ ಬೆಲೆಗಳು ಬೀನ್ಸು ಟೊಮೊಟೊ ರೇಟ್ಗಳಂತೂ ಸರಿಸುಮಾರು ಶತಕ ಹತ್ರ ಬರ್ತಾ ಇದೆ. ಹಾಗಾಗಿ ಈ ಅಂಶವೂ ಸಹ ಮಧ್ಯಮ ವರ್ಗದವರಿಗೆ, ಅದರಲ್ಲೂ ಬಡ ಮಧ್ಯಮ ವರ್ಗದವರಿಗೆ, ಬಡತನದ ರೇಖೆಯಲ್ಲಿರುವವರಿಗೆ ಹೊರೆ ಆಗ್ತಕ್ಕಂತ ಅಂಶಗಳೇನಿದೆ ಅದ್ರ ಬಗ್ಗೆ ಖಂಡಿತವಾಗ್ಲೂ ಬಿಜೆಪಿ ಪ್ರಸ್ತಾಪ ಮಾಡುತ್ತೆ. ಅದು ಬೆಲೆ ಏರಿಕೆ ಅಂತ ವಿಷಯಗಳನ್ನ ಬಿಜೆಪಿ ಯಾವ ಕಾರಣಕ್ಕೂ ಯಾವ ಸಂದರ್ಭದಲ್ಲೂ ಬಿಡೋದಿಲ್ಲ ಬೆಲೆ ಏರಿಕೆ ವಿಷಯಗಳ ಬಗ್ಗೆ ಪ್ರತಿಭಟನೆ ಮಾಡ್ಲಿಕ್ಕೆ. ಹಾಗಾಗಿ ಪೆಟ್ರೋಲ್, ಡೀಸೆಲ್ ಮತ್ತೆ ಬೇರೆ ಬೇರೆ ಏನು ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆಗಿದೆ ಅದನ್ನು ಸಹ ಪ್ರಸ್ತಾಪ ಮಾಡುವ ಸಾಧ್ಯತೆ ಖಂಡಿತವಾಗ್ಲೂ ಇದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.